ಸರ್ ಆ ಕಡೆ ಹೋಗಿ ಸರ್.
ಮಾಡಕ್ಕೆ ಏನ್ ಪ್ರಾಬ್ಲಮ್?
ಸರ್ ಬನ್ನಿ, ಆ ಕಡೆ ಹೋಗಿ, ನಾನು ಲೈವ್ ಮಾಡ್ತೀನಿ.
ನಮಗೆ ಇಲ್ಲಿ ಪಬ್ಲಿಕ್
ಅಲ್ಲ, ನಿಮ್ ಪ್ರಾಬ್ಲಮ್ ಏನ್ ಹೇಳಿ? ಅಲ್ಲ, ನಾವು ಇವ್ರು ಹೇಳೋದಲ್ವಾ, ನಾವೇ ನಿಮ್ಗೆ ಹೇಳಿರ್ತೀವಿ, ಎಷ್ಟ್ ಸಲ ಹೇಳಿರ್ತೀವಿ.
ಹೇಳಿದ್ರೆ ನಾವು ಕಾಂಕ್ರೀಟ್ 3 ಟೈಮ್ಸ್ ಕಾಂಕ್ರೀಟ್ ಆಗಿ ಬಿಟ್ಟಿದ್ವಿ. ಈಗ ಲಾಸ್ಟ್ ಟೈಮ್ ಒಂದು ಆಸ್ಫಾಲ್ಟ್ ಹಾಕ್ಬೇಕಂತ ಇದು ಮಾಡಿ.
ಅವೆಲ್ಲ ಬೇಡಪ್ಪ ಅಂತಂದ್ರೆ ವಾಪಸ್ ಅದ್ ಹೆಂಗಿತ್ತು ಹಂಗ್ ಮಾಡಿ ಅಂತ ಎಷ್ಟ್ ಸಲ ಹೇಳಿಲ್ಲ.
ನಾಗರಾಜನ ಇದೆಲ್ಲ ಈ ಕಡೆ ಬನ್ನಿ ಮೇಡಮ್. ಇದೇನು
ವಿಡಿಯೋ
ನಾವು ಫೇಸ್ಬುಕ್ ಪೇಜ್ ಲೈವ್, ಅದು
ಫೇಸ್ಬುಕ್ ಪೇಜ್
ಲೈವಲ್ಲಿ ಮಾತಾಡಿ ಬಂದ್ರೆ ಅದಕ್ಕೆ ಸ್ಪಂದನೆ ಇದೆ ಅಂತ ಯಾಕೆ ಕೆಲಸ ಬಂದಿದ್ದೀರಲ್ಲ ಆ ಉದ್ದೇಶ ನೋಡಿ.
ಲೈವ್ ಆಗ್ತಾ ಇದೆ ಬಿಡಿ, ಮೀಡಿಯಾಗಳಿಗೆಲ್ಲ ಕೊಡ್ಬೇಕು ನಾವು.
ಅದಕ್ಕೊಂದಕ್ಕೆ ನೀವು ಬೇಡ ಅಂತ ಅಂತೀರ. ಇಲ್ಲಿ ಸಾರ್ವಜನಿಕ ಸಮಸ್ಯೆಗಳಿಗೆ ಕಾಯ್ತಾ
ಸಾಯ್ತಾ ಇದ್ದಾರೆ, ನೀವು ಬಂದು ವಿಸಿಟ್
ಮೇಡಮ್, ಎಷ್ಟು ಆಕ್ಸಿಡೆಂಟ್
ಇದ್ದಾರೆ, ಬಂದು ವಿಸಿಟ್ ಮಾಡಿಲ್ಲ
ಮಾಡ್ಬೇಕಿತ್ತಲ್ವಾ?
ಆಗಿದೆ ದಿನನಿತ್ಯ ಗೊತ್ತಾ ಇಲ್ಲಿ?
ಅಲ್ವಾ? ಇದು ಸಮಸ್ಯೆ ಏನಾಗಿದೆ?
ಎಷ್ಟಾಗಿದೆ ಅಂತ ಗೊತ್ತಾ ಇಲ್ಲಿ?
ನೀವು ಸರ್ಕಾರಿ ಅಧಿಕಾರಿಗಳಲ್ವಾ ಮೇಡಮ್? ಸಾಯ್ತಾ ಇದ್ದಾರೆ, ಆಕ್ಸಿಡೆಂಟ್ಗಳು ದಿನಕ್ಕೆ 4-5
ಒಂದು ಎರಡಲ್ಲ ಆಕ್ಸಿಡೆಂಟ್ ಆಗಿರೋದು,
ಜಸ್ಟ್
ಆಕ್ಸಿಡೆಂಟ್ಗಳಾಗ್ತಾ ಇದೆ.
ಹೇಳಿ ಹೇಳಿ ಸರ್, ನಾನೇನ್
ಮಾರುತಿಗಾಲ ಬರ್ತಾ ಇದ್ವಿ.
ಎಲ್ಲೋಗಿದ್ರಿ ನೀವು?
ಹೇಳಿ ಹೇಳಿ
ಅದೇನೋ
ಮೇಡಮ್ ಮೇಡಮ್ ಒಂದ್ ನಿಮಿಷ
ಹೇಳ್ತಾನೆ ಇದೀನಿ ನಿಮ್ಗೆ.
ಎಷ್ಟು ಆಕ್ಸಿಡೆಂಟ್ ಆಗಿದೆ ಅಂತ ಹೇಳ್ಬಿಟ್ಟು
ಅಲ್ಲ, ನಿಮ್ಗೆ
ಒಂದ್ ಸೆಕೆಂಡ್
ಕೇಳಿ ಇಲ್ಲಿ
ಹೇಳ್ತಾನೆ ಇದೀವಿ.
ಮಧುವಣ್ಣ ಮೇಡಮ್, ಇದು ಪರ್ಮಿಷನ್ ಕೊಟ್ಟಿರೋ ಲೆಟರ್ ಕೊಡಿ ಮೇಡಮ್, ಏನು ಪರ್ಮಿಷನ್ ಕೊಟ್ಟಿದ್ದೀರಾ ಅಂತ ಹೇಳಿ
ಸಾರ್ವಜನಿಕರನ್ನ ಕರೆದ್ಬಿಟ್ಟು.
PWD ಇಂದ ನಮ್ಗೆ ಪರ್ಮಿಷನ್ ಲೆಟರ್ ಬಂದಿರೋದು. ನೀವು ಆಫೀಸಿಗೆ ಬನ್ನಿ,
ಕೊಡಿ.
ಮೇಡಮ್ ಒಂದು ಇಲ್ಲಿ ನೋಡಿ ಸಮಸ್ಯೆ.
ಸರ್ ಈ ಕಡೆ ಬನ್ನಿ, ಒಂದು ಸ್ವಲ್ಪ ಈ ಕಡೆ ಬನ್ನಿ ನಾಗರಾಜ್.
ತಮ್ಮ ಹೆಸರು ಹೇಳಿ ಮೇಡಮ್, ಒಂದು ಗೊತ್ತಾಗಲಿ. ಏನಾಗಿದೆ ಸರ್?
ಸಹಾಯಕ
ಸಹಾಯಕ ಅಭಿಯಂತರ. Okay, assistant engineer.
ಏಯ್
ಓಕೆ. ಅಲ್ಲ ಮೇಡಮ್, ಇದು ಸುಮಾರು 8 ತಿಂಗಳಿಂದ ಈ ಸಮಸ್ಯೆ ಇಲ್ಲಿ ನಡೀತಾ ಇದೆ. ಇದು ನ್ಯಾಷನಲ್ ಹೈವೇ ಬರುತ್ತಲ್ಲ, ಇದು ನ್ಯಾಷನಲ್ ಹೈವೇ 75 ಬರ್ತದೆ.
ಹೌದು, PWD ಅವರು
ಅದೇ ಅಲ್ಲ, PWD ಮತ್ತೆ ನ್ಯಾಷನಲ್ ಹೈವೇ ಅವ್ರ ಜೊತೆ ಸಂಯೋಗದ ಜೊತೆ ನೀವು ಕೆಲಸ ಮಾಡ್ತೀರಿ ಅಂತ ಅನ್ಕೊಂಡಿದ್ವಿ ನಾವು. ಅಲ್ಲ, ಇದು ಇಷ್ಟು ದಿನಗಳಲ್ಲಿ ಸುಮಾರು ಅಪಘಾತಗಳಾಗಿದೆ, ನಿಮಗೆ ಸುಮಾರು ಜನ ಕೈಕಾಲುಗಳು ಮುರ್ಕೊಂಡಿದ್ದಾರೆ. ಇದು ನಾವು ಅಲ್ಲ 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 ಈಗ ನಮ್ ಜೊತೆ ಮಾತಾಡಿ ಪಾಪ, ಅವನ ಜೊತೆ ಎಲ್ಲ ಈಗ ಪಾಪ.
ನೀವು ತಾರ್ಕಿಕ ಅಂತ್ಯ ಮಾಡ್ಲೇಬೇಕು ಅಂತ
ಅವ್ರು ಅಲ್ಲ, ಅವರೇ ಆನ್ಸರ್ ಮಾಡ್ಬೇಕು ಸರ್.
ಅಲ್ಲ ಅಲ್ಲ ಅಲ್ಲ
ಯಾಕೆಂದ್ರೆ ನಾವು ಮಾಡಲ್ಲ ಅಲ್ವಾ, ನಾವು ಗುತ್ತಿಗೆದಾರರಿಗೆ ಕೊಟ್ಟಿರ್ತೀವಿ, ನಾವು ಅವ್ರಿಗೆ ಹೇಳ್ತಾ ಇರ್ತೀವಿ ಮಾಡಿ ಅಂತ ಅಂದ್ಬಿಟ್ಟು. ಸರ್ ಆಫೀಸ್ ಕಡೆಯಿಂದ ಎಲ್ಲ ಹೇಳಾಗಿದೆ, ಅವರೇ ಆನ್ಸರಬಲ್.
ಮೇಡಮ್, ಅವನು ಇಲ್ಲಿ ಕೇಳಿ
ಮೇಡಮ್ ಒಂದ್ ಮಿನಿಟ್ ಸರ್, ಒಂದ್ ನಿಮಿಷ. ನೀವು ಅವ್ರು ಮಾಡ್ಲಿಲ್ಲ ಅಲ್ವಾ? ನೀವು ಕೇಸ್ ಮಾಡಿದ್ದೀರಾ ಅವ್ರ ಮೇಲೆ, ಏನ್ ಕ್ರಮ ತಗೊಂಡಿದ್ದೀರಾ?
ಕೇಸ್ ಅಲ್ಲ, ನಾವು ಲೆಟರ್ಸ್ ಹಾಕಿದೀವಿ ಅವ್ರಿಗೆ, ಲೆಟರ್ಸ್ ಕೊಟ್ಟಿದೀವಿ.
ಕೊಡಿ ಅದನ್ನು.
ಲೆಟರ್ಸ್ ಕೊಟ್ಟರೆ ಅಷ್ಟೇ ಬಿಟ್ರಾ ಅಥವಾ ಏನು ಅದನ್ನು ಶಾಶ್ವತವಾಗಿ ಏನಾದ್ರು ಮುಂದೆ ಕ್ರಮ ನೆಕ್ಸ್ಟ್ ಸ್ಟೆಪ್ ಇರುತ್ತಲ್ಲ, ಅವ್ರು ಆಕ್ಷನ್ ತಗೊಳ್ಳಿಲ್ಲ ಅಂದ್ಮೇಲೆ
ಅಂದ್ರೆ ನೆಕ್ಸ್ಟ್ ಸ್ಟೆಪ್ ನಮ್ ಹೈಯರ್ ಅಥಾರಿಟೀಸ್ ತಗೋಬೇಕು.
ಆಗ್ಲಿ, ಅವರೇ ಆದ್ರೂ ತಗೋಬೇಕಲ್ವಾ?
ಅವರೇ ಆದ್ರೂ ತಗೊಂಡ್ರೆ ಇಲ್ಲೋ? ನೀವು ಅವ್ರ ಪ್ರತಿನಿಧಿಯಾಗಿ ಬಂದಿರೋ ಹೊತ್ತಿಗೆ ನಾನು ನಿಮ್ಮನ್ನು ಕೇಳ್ತಾ ಇದ್ದೀವಿ.
ನೆಕ್ಸ್ಟ್ ಸ್ಟೆಪ್ ಅವರಿಗೆ ಹೈಯರ್ ಅಥಾರಿಟೀಸ್ ಕೊಡ್ಬೇಕಾಗತ್ತೆ. ನಾವೇನು ಅಂತ ಇಂಪ್ಲಿಮೆಂಟ್ ಮಾಡಕ್ ಆಗೋದಿಲ್ಲ. ನಾವು ನೋಟಿಸ್ ಗಳನ್ನ ಕೊಡ್ತಾ ಹೋಗ್ತೀವಿ 1 and 2 3 ಅಂತ, ಅದು ಕ್ಯುಮುಲೇಟಿವ್ ಆಗ್ತಾ ಹೋಗುತ್ತೆ. ಅದ್ರ ಮೇಲೆ ನೆಕ್ಸ್ಟ್ ಮೇಲಧಿಕಾರಿಗಳು ಬರ್ತಾರೆ, ಅವ್ರಿಗೆ ಅದ್ರ ಮೇಲೆ ಆಕ್ಷನ್.
ನೀವು ಒಟ್ಟಿನಲ್ಲಿ ಇದ್ರ ಇರ್ಲಿ ಅಂತ ಬಿಟ್ಟಿದ್ದೀರಾ.
ಮೇಡಮ್, ಅವರು ಪ್ರೈವೇಟ್ ಆಗಿ ಕೆಲಸ ಮಾಡ್ತಾರೆ, ನಿಮ್ಮಿದ್ರಲ್ಲಿ ಖಾಸಗಿಯಾಗಿ ಮಾಡ್ತಿರೋದು, ಅವ್ರನ್ನ ನಾವೇನ್ ಪ್ರಶ್ನೆ ಮಾಡಕ್ ಬರಲ್ಲ ಬಿಡಿ. ಈಗ ನೀವು ಮೇಡಮ್ ನಿಮ್ಮ ಜವಾಬ್ದಾರಿ ಏನಿದೆ
ಅಲ್ಲ, ಅವರೇ ಸರ್, ನಾವು ಇಲ್ಲ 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 ನಾವು ಅವ್ರಿಗೆ ಆಕ್ಚುಲಿ ಹೇಳಿರ್ತೀವಿ. ಏಕೆಂದ್ರೆ ಹೌದು, ನಾವು ಮಾನಿಟರ್ ಮಾಡ್ತೀವಿ, ಇಲ್ಲ ನಾನು ಹೇಳ್ತಾ ಇಲ್ಲ, ಬಟ್ ಅವರೇ ಮಾಡ್ಬೇಕು ಹೇಳಿ. ನಾನು ಇವಾಗ ನಾನೇನು
ಹೇಳಿದ್ರಮ್ಮ, ಹೇಳಿ.
ಮೇಡಮ್ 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 ಬಿಡಿ
ಹೇಳಕ್ಕಾಗಲ್ಲ, ನೀವೇ ಹೇಳ್ಬೇಕಾಗತ್ತೆ. ಯಾಕೆಂದ್ರೆ ನಾನು ಏನು ಹೇಳಕ್ಕಾಗಲ್ಲ. ನಾವು ನೋಟಿಸ್ ಕೊಟ್ಟಿದೀವಿ, ನಿಮ್ಗೆ ಹೇಳಿದೀವಿ, ಎಲ್ಲಾರು ಹೇಳಿದ್ದಾರೆ, ಓರಲ್ಲಿ ಸುಮಾರು ಸರಿ ಹೇಳಿದ್ದಾರೆ, ಸರ್ಗಳು ಹೇಳಿದ್ದಾರೆ, ಯಾಕೆ ಮಾಡ್ತಾ ಇಲ್ಲಪ್ಪ?
ನಿಮಗೆ ಅವರು ನೋಟಿಸ್ ಕೊಟ್ಟಿದ್ದಾರಾ?
ನೋಟಿಸ್ ಬಂದಿದೆ.
ಕೊಡಿ, ತೋರಿಸಿ ಮೇಡಮ್, ನೀವು ಕೊಟ್ಟಿರೋದನ್ನು ತೋರಿಸಿ ಇಲ್ಲಿ ನೋಟಿಸ್ ಇಸ್ಕೊಳ್ಳಿ ಸರ್, ಅದನ್ನು ಕೊಡಿ ಮೇಡಮ್. ನೀವು ಕಳಿಸಿರೋದು ಅವ್ರನ್ನೇ ನೋಟಿಸು. ಇವರಿಗೆ ಏನು ನೋಟಿಸ್ ಕೊಟ್ಟಿದ್ದಾರೆ ನೀವು
ಎಲ್ಲ ಫೋಟೋ ಎಲ್ಲ ಹಾಕಿ ನೋಟಿಸ್ ಕೊಟ್ಟಿರೋದು ಸರಿ ಮಾಡಿ ಅಂತ.
ಸರ್?
ಅದೇ ಮೇಡಮ್, ನೋಡಿ ಒಂದ್ಸರಿ.
ಕೊಡಿ ಮೇಡಮ್, ಅದು ಕೊಡಿ ಸರ್, ಅದು ಕೊಡಿ ಮೇಡಮ್ ನೋಡಿ ಸರ್ ನೋಟಿಸ್. ಯಾರಿಗೆ? ಇವರಿಗೆ ಎಸ್ಸಿಗೆ ಬರ್ದಿದ್ದಾರಾ ಅಥವಾ ಬೇರೆಯವ್ರಿಗೆ ಬರ್ದಿದ್ದಾರಾ?
ಅಲ್ಲ ರೀ, ಇವರಿಗೆ ಕೊಟ್ಟಿರೋದು ನೋಡಿ ಸರ್, ಒಂದು ಇಟ್ಕೊಳ್ರಿ.
ಸ್ವಲ್ಪ ಯೋಜನೆ ಅಡಿ
ಇವ್ರ ಮೇಲೆ ದಯವಿಟ್ಟು ಒಂದು ಕೇಸ್ ಫೈಲ್ ಮಾಡಬೇಕು, ಹಂಗೆ ಬಿಟ್ಕೊಡೋದು ಇವನ್ನ.
ಮೇಡಮ್, ಒಂದ್ ನಿಮಿಷ ಮೇಡಮ್, ಇಲ್ಲಿ ಕೇಳಿ.
ನೋಟಿಸ್ ಆಧಾರದ ಮೇಲೆ ನಾವೇ ಕೇಸ್ ಮಾಡೋಣ ಇದನ್ನ.
ಇದು ಏನ್ ಮೇಡಮ್ ನೋಟಿಸ್ ನೀವು ಕೊಟ್ಟಿರೋದು?
ಅದೇ ಮಾಡಿ ಅಂತ, ರೋಡನ್ ಮಾಡಿ ಅಂತ, ಅಪಘಾತ ಎಲ್ಲ ಆಗ್ತಾ ಇದೆ, ರೋಡನ್ ಮಾಡಿ ಅಂತಾನೆ ಕೊಟ್ಟಿರ್ತೀವಿ ನಾವು.
ಏನ್ ಮಾಡಿ ಅಂತ? ಹಾ, ಅಲ್ಲ ಮೇಡಮ್, ಒಂದು ನಿಮಿಷ ಕೊಡಿ, ಒಂದು ನಿಮಿಷ ಕೊಟ್ಟಿದ್ದೀನಿ. ಈಗ ನೀವು ಕೊಟ್ಟಿರೋದು ನೋಡಿ, ನೀವು ಯಾವ ಡೇಟಲ್ಲಿ ಕೊಟ್ಟಿದ್ದೀರಿ? 5ನೇ ತಾರೀಕು ಫೆಬ್ರವರಿ ತಿಂಗಳು.
ಫಸ್ಟ್ ಇದು ಲೇಟೆಸ್ಟು ಹಿಂದೆನೂ ಇದೆ.
ಅಲ್ಲ ಇರಲಿ ಮೇಡಮ್, ಈಗ ಒಂದು ಇದು 24/11 ನವೆಂಬರಲ್ಲಿ ಕೊಟ್ಟಿದ್ದೀರಾ ನೀವು? ಅಂದರೆ ರಸ್ತೆ ಅಗೆಯೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದೀರಾ ನೀವು?
ಹೌದು, ಅಲ್ಲ ನಾವಲ್ಲ, PWD ಕೊಟ್ಟು ಅದ್ರ ಮೇಲೆ ಇವ್ರಿಗೆ ನಾವು ಬರ್ತಿರ್ತೀವಿ.
ಅದೇ ಅದೇ
ಅಲ್ಲ ಸರಿ, ಈಗ ನಿಮ್ದು PWD ಬರ್ತದೆ, ಯಾವ್ದಕ್ಕೆ ಬರ್ತದೆ?
ಇಲ್ಲ ಇಲ್ಲ, ನಾವು ಕರ್ನಾಟಕ ನಗರ ನೀರು ಸರಬರಾಜು.
ನಗರ ನೀರು ಸರಬರಾಜು ಮಂಡಳಿ. ಇದನ್ನ ಡಿಗ್ ಮಾಡಿದ್ರೆ ಏನ್ ಮಾಡಿದ್ದೀರಾ ನೀವು ಇಲ್ಲ ಆಕ್ಚುಲಿ?
ಆಕ್ಚುಲಿ ಡಿಗ್ ಮಾಡಲಿಲ್ಲ, ಅದು ನಾವು ಟ್ರೆಂಚ್ಲೆಸ್ ಮಾಡಿದ್ದು, ಬಟ್ ಸಿಂಕ್ ಆಯ್ತು.
ಓಕೆ ಓಕೆ, ಅಲ್ಲ ಕೊಡ್ತೀನಿ, ಒಂದ್ ನಿಮಿಷ, ಒಂದ್ ನಿಮಿಷ ಇರಲಿ ನಿಮಗೆ. ಅಲ್ಲ ಈ ಥರ ಆದ್ಮೇಲೆ ಮೇಡಮ್, ಇದು ಈಗ ಇಲ್ಲಿ ಅಪಘಾತ ಆಗಿ ಏಟಾಗಿದೆಯಲ್ಲ, ಅದಕ್ಕೆಲ್ಲ ಈಗ ಯಾರು ಜವಾಬ್ದಾರಿ ಆಗ್ತಾರೆ? No, you cannot.
Agreement is between them.
ಅಲ್ಲ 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 ಮೇಡಮ್ ನೋಡಿ, ಅವನು ಪ್ರೈವೇಟ್ ಆಗಿ ಕೆಲ್ಸಕ್ಕೆ ಬಂದಿರೋನು, ಅವನು ಆನ್ಸರಬಲ್ ಅಲ್ಲ.
ಹೌದು
You are the answerable for government. ನಿಮ್ಮನ್ನ ನೇಮಕಾತಿ ಮಾಡಿರೋದು ಮೇಡಮ್ ಸರ್ಕಾರದಿಂದ ನಿಮ್ಮನ್ನ ನೇಮಿಸಿರೋದು, ಅರ್ಥ ಆಗ್ತಿದೆಯಾ? ದಯವಿಟ್ಟು ನಮ್ಮ ಮುಂದೆ ನೀವು ಅವ್ರ ಮೇಲೆ ಮೇಡಮ್, ಅಲ್ಲ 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 ಅದು
ಸರ್, ನಾನ್ ನಿಮ್ಮ ಮುಂದೆ ಅಂತ ಹೇಳ್ತಾ ಇಲ್ಲ ಸರ್, ನಿಮ್ಮ ಹಿಂದೆ ಆದ್ರೂ
ಅಲ್ಲಲ್ಲ ವಾಸ್ತವಾಂಶ
ಅಲ್ಲ ಅಲ್ಲ ಅಲ್ಲ, ಇಲ್ಲಿ ನಮಗೆ you are the answerable.
ಅವ್ರನ್ನೇ ಕ್ವಶನ್ ಮಾಡ್ತಾ ಇದ್ದಿದ್ದು.
ನೀವು ಅವನಿಗೆ ಜಗಳ ಮಾಡಿದ ತಕ್ಷಣ ಇಲ್ಲಿ ಸಮಸ್ಯೆ ಬಗ್ಗೆ ಇರಲ್ಲ.
ಅಲ್ಲ, ನಾನು ಅವ್ರನ್ನೇ ಕೇಳ್ಬೇಕಾ ಇರೋದು ಸರ್.
ನಾವು ನೋಡಿ, ಅಲ್ಲ ಅಲ್ಲ ಅಲ್ಲ, ನೀವ್ ಏನೇ ಮಾಡಿ that is not the answer
Sir, ನೀವು ನಮ್ಮ AW sir ಜೊತೆನೆ ಮಾತಾಡಿ.
ಮೇಡಮ್. ಒಂದ್ ನಿಮಿಷ ನೋಡಿ, ಇದಕ್ಕೂ
ಅಲ್ಲ ಇರ್ಲಿ, ನೀವು ಪ್ರಶ್ನೆಗೆ
ಇಲ್ಲಿ ಬರೋದಕ್ಕೆ ಹೇಳಿ ಹಂಗಾದ್ರೆ ಸರ್.
ನಿಮ್ಗೂ ಏನು ಸಂಬಂಧ ಇಲ್ವಾ?
ಉತ್ತರ ಕೊಡಿ.
ನಾನ್ ಸಂಬಂಧ ಇಲ್ದೆ ಬರ್ತಾನೆ ಇರ್ಲಿಲ್ಲ ಅಲ್ಲ, ಸಂಬಂಧ ಇಲ್ಲದೆ ನಾನು ಬರ್ತಾನೆ ಇರ್ಲಿಲ್ಲ ಅಲ್ವಾ ಸರ್?
ಅಲ್ಲ ಒಂದು ವೈಟ್ ಶೀಟ್ ಕೊಡ್ತೀವಿ ಹಂಗಾದ್ರೆ ಇದಕ್ಕೆ ನಮಗೂ. ಅಲ್ಲ ನೀವೊಂದು ಏನೋ ಅಲ್ಲ ಬರ್ತಿಲ್ಲ ಅಂದ್ರೆ ಬರ್ಬೇಕು madam, it's your duty, please see.
ನಾನು ಬರ್ತಾನೆ ಇದ್ದೀನಿ, I am ready to respond.
ಅಲ್ಲ ನೀವು ಬರ್ಬೇಕು, ನಿಮ್ Duty ಇದು. ನೋಡಿ, ಒಬ್ರು ಪೊಲೀಸ್ ಆಫೀಸರ್ ನಮ್ಗೆ ರಕ್ಷಣೆಗೆ ಒಬ್ರು ಬಂದಿದ್ದಾರೆ, ಈ ಸರ್ಕಾರಿ ವೆಚ್ಚ ಇದು, ಅರ್ಥ ಆಗ್ತಿದ್ಯಾ?
ಹೌದು ಸರ್, ನಾನು ಬರ್ತೀನಿ ಅಂತಾನೆ ಹೇಳ್ತಾ ಇದ್ದೀನಿ
ಅಲ್ಲ 8 ತಿಂಗಳಿಂದ ಇದು ನಡೀತಾ ಇದೆ, 8 ತಿಂಗಳಿಂದಲೇ ನಿಲ್ಸ್ಬೋದಾಗಿತ್ತಲ್ಲ, ಯಾಕೆ ನಿಲ್ಸಿಲ್ಲ? ನಿಮ್ ಜವಾಬ್ದಾರಿ ಇದ್ರಲ್ಲಿ ಇಲ್ವಾ?
ಸರ್. 8 ತಿಂಗಳು 8 ತಿಂಗಳು 8 ತಿಂಗಳು 8 ತಿಂಗಳು.
ಹೌದು, 8 ತಿಂಗಳಿಂದ
ಎಷ್ಟು ತಿಂಗಳಾಗಿದೆ ಮೇಡಮ್? ಮಾತಾಡ್ರಿ, ಅವ್ರ ಹತ್ರನೇ ಕೇಳೋಣ. ಎಷ್ಟು ತಿಂಗಳಾಗಿದೆ ಮೇಡಮ್ ಹೇಳಿ?
ಇವರು ಆಲ್ಮೋಸ್ಟ್ ನವೆಂಬರ್ ಅಲ್ಲಿ, ಅಕ್ಟೋಬರ್ ಅಲ್ಲಿ ಮಾಡಿದ್ದಾರೆ.
ಸೆಪ್ಟೆಂಬರ್ ಅಕ್ಟೋಬರ್
ಅಕ್ಟೋಬರ್. ಕರೆಕ್ಟ್ ಡೇಟ್ ಗೊತ್ತಾ ನಿಮಗೆ?
ಇದು ಸರ್ ಫೋಟೋ.
ಹಾಂ, ತೆಗೀರಿ, ಡೇಟ್ ತೆಗೀರಿ. ಯಾವತ್ತು ಗುಂಡಿ ತೆಗೆದಿದ್ದೀರ ಡೇಟ್ ತೆಗೀರಿ.
ಮೇಡಮ್ ಮಿನಿಮಮ್ ಇಲ್ಲಿ ಕೇಳಿ, ಅದು 6 ಮಂತ್ಸ್ಗೂ ಜಾಸ್ತಿ ಆಗಿದೆ, 6 ಮಂತ್ಸ್ಗಿಂತ ಜಾಸ್ತಿ ಆಗಿದೆ
ಜೂನ್ ಜುಲೈ ನೋಡಿ ಸರ್, ಸ್ಥಳೀಯರೇ ಹೇಳ್ತಾ ಇದಾರೆ.
ಸ್ಥಳೀಯರೇ ಹೇಳ್ತಿದ್ದಾರೆ,
ನೀವು ಸ್ಥಳೀಯವರಾ?
ಜೂನ್ ಜುಲೈಲಿ ಮಾಡಿದ್ದು.
ಹಾ, ಜೂನ್
ಜೂನ್ ಜುಲೈಯಲ್ಲಿ ಆಗ ಮಳೆ ಟೈಮ್
ಅಲ್ಲ, ಜೂನ್ ಜುಲೈನ ಇಲ್ಲೆಲ್ಲ ಮಾಡಕ್ ಶುರು ಮಾಡಿದ್ರು, ನಾನು ಹೇಳ್ತಾ ಇರೋದು.
ಮೇಡಮ್. ನಮಗೆ ಎದುರುಗಡೆ ಮನೆಯವ್ರ ನಮಗೆ ಗೊತ್ತಲ್ಲ ಏನಂತ.
ಆ ಕಡೆ ಮಾಡಿದಾರೆ ಸರ್, ನಾನೇ ಕೇಳಿದಾರೆ ಮಾಡ್ಕೊಡ್ತೀನಿ, ಆ
ಎದುರುಗಡೆ ಮನೆಯವರೇನೆ ಗುಂಡಿ
ದಿವಸ 3, 4
ಕಡೆ ಮಾಡಿದಾರೆ.
ತೆಗೆದಿರೋದು ಹೇಳ್ತಾವ್ರೆ.
ಆಕ್ಸಿಡೆಂಟ್ ಆಗ್ತಾ ಇಲ್ಲಿ
ಅದೇ ನೋಡಿ ಸರ್, ಸ್ಥಳೀಯರೇ ಹೇಳ್ತಾ ಇದಾರಲ್ಲ, ಬಂದು ಸಮಸ್ಯೆ.
ನಾವು ಇದೊಂದಕ್ಕೋಸ್ಕರ ಇಲ್ಲಿ ಉಪವಾಸ ಕೂತ್ಕೊಂಡು ಧರಣಿ ಕೂತ್ಕೊಂಡ ಮೇಲೆ ಕೆಲಸ ಮಾಡ್ತಾವ್ರೆ.
ಜೂನ್ ಜುಲೈಯಲ್ಲಿ.
ಅಲ್ಲಿ ಗಂಟೆ ಬರ್ತಾ ಇಲ್ಲ. ಎಷ್ಟು ಫೋನ್ ಮಾಡಿದ್ರು ಜವಾಬ್ದಾರಿ ಇಲ್ಲ. ಏನ್ ಸಾಯ್ಬೇಕು ನಾವು ತಾನೆ
ಇಲ್ಲ ಇಲ್ಲ, 3 ಸಲ ಕಾಂಕ್ರೀಟ್ ಹಾಕಿದ್ರು, ಮತ್ತೆ ಅದು ಸಿಂಕ್.
ಮೇಡಮ್?
ಮೇಡಮ್. ಸುಳ್ಳು ಹೇಳಕ್ ಹೋಗ್ಬೇಡಿ ಇಲ್ಲಿ.
ಏನೇ ಸಿಂಕ್ ಆದ್ರೂ ಜವಾಬ್ದಾರಿಯೇ ಮಾಡ್ಬೇಕು ಮೇಡಮ್. ಸಿಂಕ್ ಆಯ್ತು ಅಂತ ನೀವು ನೆವ ಹೇಳ್ಬಿಟ್ರೆ ಹೇಗೆ?
ಆಧಾರ ಸುಮ್ಮನಿರಿ ಮೇಡಮ್, ಸುಮ್ಮನೆ ಸುಳ್ಳುಗಳೇ ಸುಳ್ಳು ಮಾಹಿತಿ ಕೊಡಬೇಡಿ.
ಅಲ್ಲಲ್ಲ, ಈಗ ನೀವು ಹೇಳೋದು ಸಮರ್ಪಕವಾದ ಉತ್ತರ,
ನೀವು ಸರ್ಕಾರಿ ಅಧಿಕಾರಿ ಆಗಿದ್ದೀರಾ, ಸ್ವಲ್ಪ ಜವಾಬ್ದಾರಿ ಮಾತಾಡಿ.
ಜವಾಬ್ದಾರಿ ಸ್ಥಾನದಲ್ಲಿ ಮಾತಾಡಿ.
ನಾವು ಎಲ್ಲ ಹೆಂಡತಿ ಮಕ್ಕಳನ್ನ ಬಿಟ್ಟು ಬಂದು ರೋಡಲ್ಲಿ ಕೂತಿದ್ದೀವಿ. ದಯವಿಟ್ಟು ಈ ತರ ವ್ಯವಸ್ಥೆ ಬರಬಾರ್ದು ಮೇಡಮ್. ಇದು ಅದ್ರಲ್ಲಿ ಹಾಸನ ನಗರಕ್ಕೆ ಇದು 24ನೇ ಇಸ್ವಿ ಇದೆ ಇದು. ನೀವು ಶಿಕ್ಷಿತರಿದ್ದೀರಾ, ನೀವು ಓದಿರ್ತೀರಿ, ನೀವು ಡಬಲ್ ಡಿಗ್ರಿ ಮಾಡಿರ್ತೀರಾ, ಇಂಥ ಒಳ್ಳೆ ಪದವಿಲಿದ್ದೀರಾ, ಸರ್ಕಾರಿ ಸಂಬಳ ತಗೋತೀರಾ. ಇದನ್ನ ತುಂಬಾ ಕ್ಷುಲ್ಲಕವಾಗಿ ನೀವು ನೋಡಿದ್ರೆ ಭಾರಿ ಬೇಜಾರಾಗುತ್ತೆ ಇದು. ಅಲ್ಲ, you should responsible for this whatever it is happen before this.
ಇಷ್ಟು ಕೆಲಸ ಮಾಡಕ್ ನಾವು ಉಪವಾಸದಿಂದ ಕೂತು ಧರಣಿ ಮಾಡಬೇಕು ಅಂದ್ರೆ ನಮ್ಮ ವ್ಯವಸ್ಥೆ ಎಷ್ಟು ಮಟ್ಟಿಗೆ ಹಾಳಾಗಿದೆ ಲೆಕ್ಕ ಮಾಡಿ.
ಅಲ್ಲ, ನಾವು ಬಂದು ಧರಣಿ ಮಾಡಿದ್ರೆ ನಿಮ್ಗೆ ಹೇಳ್ಬೇಕಾ, ನೀವ್ ಯಾಕೆ ಮಾಡಿಸ್ಬಾರ್ದಾಗಿತ್ತು ಅಂತ.
ಈಗ ನೀವ್ ಹೇಳ್ತೀರಿ 2 ಗಂಟೆ 3 ಗಂಟೆ ಬರ್ತೀವಿ,
ಹಾ,
ಮಾಡಿಸಕ್ ಇದೀವಲ್ಲ ಸರ್, ನಾನು ನನ್ನ ಮೇಲಧಿಕಾರಿಗಳಿಗೂ ತಿಳಿಸಿದ್ದೀನಿ, ಮಾಡ್ತಾ ಇಲ್ಲ ಅಂತ ನಾನು ಮೇಲಧಿಕಾರಿಗಳಿಗೂ
ಯಾವಾಗ ಮೇಡಮ್ ಕೆಲಸ ಆಗಿಲ್ವೇ? ಯಾವಾಗ ಯಾವಾಗ? That is not the answer. ಜೀವ ಹೋದ್ಮೇಲೆ ಯಾಕ ಜೀವಕ್ಕೆ ನೀವೇನಾದ್ರೂ ಇಟ್ಕೊಡಿದ್ರೆ ಆಲ್ಟರ್ನೇಟಿವ್.
ಹೋಗ್ತಾ ಇದೆಯಲ್ಲ.
ಎಷ್ಟು ಹೋಗಿದೆ ಇಲ್ಲಿ, ಎಷ್ಟು ವೆಹಿಕಲ್ ಆಗಿದೆ ಸರ್ ಇಲ್ಲಿ?
ಬೆಳಿಗ್ಗೆ ಮೊನ್ನೆ ಕಡೆನೆ ಒಂದು ಒಮಿನಿಗೂ ಮತ್ತೆ ಇನ್ನೊಂದಕ್ಕೆ ಅಪಘಾತ ಸಂಭವಿಸೋದ್ರಲ್ಲಿ ಇತ್ತು.
ಕಣ್ಣೆದ್ರಿಗೆ ಆಯ್ತು, ಇದೊಂದು ಕಣ್ಣೆದ್ರಿಗೆ ಆಯ್ತು.
ಮನೆ ಪಕ್ಕ ಎಷ್ಟು ಆಕ್ಸಿಡೆಂಟ್ ಆಗಿದೆ ಸರ್?
ಮಾರಿ ನೋಡಿ ಸರ್,
ಸರ್, ಎಷ್ಟು ಆಕ್ಸಿಡೆಂಟ್ ಆಗಿದೆ ನಿಮಗೆ ಗೊತ್ತಿದೆ
ಯಾರು ನಿಮ್ ಚೆನ್ನೇಗೌಡರು
ಎಷ್ಟು ಆಕ್ಸಿಡೆಂಟ್ ಆಗಿದೆ ಸರ್?
4-5 ಆಗ್ತಾನೆ.
ನೋಡಿ ನೋಡಿ ಕೇಳಿ
ಎವ್ರಿ ಡೇ 4-5 ಆಕ್ಸಿಡೆಂಟ್ ಆಗ್ತಿದೆ ಅಂದ್ರೆ ಇದಕ್ಕೆ ಯಾರು ಹೊಣೆ ಆಗಿರ್ತಾರೆ ಹೇಳಿ ನೋಡೋಣ,
4-5 ಜನ ಯಾರಾದ್ರೂ ಪ್ರಾಣಹಾನಿ ಆಗಿದೆಯಾ?
ಮೇಡಮ್, ಇದನ್ನ
ಹೇಳಿ
ಸರಿಯಾಗಿ ಕೈ ಕಾಲು ಮುರ್ಕೊಂಡವ್ರೆ
ತುಂಬಾನೇ ನೋಡಿ ದೇವರಾಣೆಗೂ ಕಾನೂನು ಪ್ರಕಾರ it's illegal ಆಗಿ
ಕಾರ್ಗಳಿಗೆ.
ನೀವು ಮಾತಾಡಿ ಸರ್.
ಇವ್ರು ಏನ್ ಹೇಳ್ತಿದ್ದಾರೆ? ನೋಟಿಸ್ ಕೊಟ್ಟಿದೀವಿ, ನೋಟಿಸ್ ಕೊಟ್ಟಿದೀವಿ.
ಯಾರಿಗೆ ಕೊಟ್ಟಿದ್ದಾರೆ ಕೆಲಸ?
ನೋಟಿಸ್ ಕೊಟ್ರೆ ಆಗ್ಬಿಡ್ತಾ? ಕೆಲಸ ಆಗ್ಬೇಕಲ್ಲ. ನಾವು ಇದೇ ಉದ್ದೇಶ ಕಣ, ಎಲ್ಲಾ ಅಧಿಕಾರಿಗಳು ಸುಮ್ಮನೆ ಲೆಟರ್ ಬರೆಯೋದು, ರಿಸೀವ್ಸ್ಗಳು ಬರೋದು. ನಮಗೆ ಬೇಜಾರು ಹಿಡಿದು ಹೋಗ್ಬಿಟ್ಟು ಈ ಧರಣಿ ಕೂರಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದೀವಿ. ಮಾಡ್ತೀರಾ 15 ದಿವಸ ಮಾಡ್ತೀರಾ, ಉಪವಾಸ ಇಲ್ಲ ಕೂತೋದು ಇಲ್ಲ ಸರ್, ಸಾಯ್ಬಿಡೋಣ ಅಂತ.
ನೋಟಿಸ್ ಕೊಟ್ಟಿದ್ರೆ ಕೊಟ್ಟಿದ್ದಾರೆ ಅಂದ್ರೆ, ಇಲ್ಲ ಅಂದ್ರೆ ಇಲ್ಲ ಅನ್ನೋ.
ಹಾ ಅಣ್ಣ, ಅದೊಂದು ಫೋಟೋ ಫೋಟೋ ನಿಮ್ದ್ರಲ್ಲಿ ತಗೊಳ್ಳಿ ಒಂದು ಫೋಟೋ.
ಕೊಡಿ ಸರ್ ಇವ್ರಿಗ ಫೋಟೋ ತಗೊಳ್ಳಿ
ಕೊಟ್ಟಿದ್ದಾರೆ ಅಣ್ಣ, ಒಂದು ಫೋಟೋ ತಗೊಳ್ಳೋಣ ಯಾವ್ದಕ್ಕೂ ಹೇಳೋದಷ್ಟು ಹೇಳೋಣ.
ಜೆರಾಕ್ಸ್ ಮಾಡಿ ತಾಳಿ ಮಾಡ್ತಾರೆ ತಾಳ್ರಿ.
ಹೆಂಗಣ್ಣ ಇದು ಬ್ಯಾಕ್ ಹೋಗೋದು ಹೆಂಗಣ್ಣ?
ವಿಡಿಯೋ ಇದೆ, ಆಫ್ ಮಾಡಿ ವಿಡಿಯೋ. ಅಲ್ಲ, ಅವ್ರಿಗೆ
ಫ್ರೇಮು ಫೋಟೋಸ್ ಎಲ್ಲ ಐತಿದೆ, ಕ್ಯಾಮ್ರಾ
ಅವ್ರಿಗೆ ಹಿಡೀರಿ ಸರ್, ಅವ್ರಿಗೆ ಹಿಡೀರಿ.
ಇಲ್ಲ.
ನಂದೇ ಮೊಬೈಲ್
ಮೇಡಮ್. ಇಷ್ಟು ಆಕ್ಸಿಡೆಂಟ್ ಆಗಿರೋದಕ್ಕೆ ಯಾರೋ ಹೊಣೆ ಆಗ್ತಾರೆ ಇವಾಗ ದಿನನಿತ್ಯ
ಮೇಡಮ್ ಅವರು.
ಅವರೆಲ್ಲ ಏಜೆನ್ಸಿ ಕಡೆಯವರು, ಅವರೇ ಕೆಲಸ ಮಾಡ್ಬೇಕಾಗಿದೆ.
4.
ಅಲ್ಲ ಅಲ್ಲ, ನೀವು ಎಷ್ಟು ವರ್ಷ ಆಯ್ತು ಅಪಾಯಿಂಟ್ ಆಗಿ?
ಸರ್, ನಾನು ಅಪಾಯಿಂಟ್ಮೆಂಟ್ ಆಗಿಲ್ಲ ಅಲ್ಲ, ನೀವು ಆಫೀಸ್ ತಂದಿಸ್ಕೊಳ್ಳಿ ಸರ್.
ತಡ್ರಿ ಮೇಡಮ್, ಆಯ್ತು ಕೊಡ್ತೀವಿ ಬಿಡಿ.
ಫೋಟೋ ತಗೊಂಡು ಕೊಡ್ತೀವಿ ಅಷ್ಟೇ ಮೇಡಮ್, ನಾವೇನು
ನೋಡಿದ್ರೆ ನೀವು
ಮೇಡಮ್ ಎಲ್ಲ
ಹೋಗಲ್ಲ.
ಆಗ್ತಾ ಇಲ್ಲ ಸರ್ ಅಂದ್ರೆ
ಅಲ್ಲ ಅಲ್ಲ ಅಲ್ಲ,
ಅಲ್ಲಲ್ಲ ಎಲ್ಲ ಪಾರದರ್ಶಕವಾಗಿ ನಡಿಬೇಕಿಲ್ಲಿ
ನೀವು ಯಾರ್ಯಾರಿಗೆ ಕೊಟ್ಟಿದ್ದೀರಾ, ನಾವು ಎಲ್ಲದಕ್ಕೂ 30-30 ದಿನ
ಇದು
ನಾವೆಲ್ಲ
ನಾವು ತೆಗೀರೋಣ.
ಆಫೀಸ್ ಬಂದು ಇಸ್ಕೊಳ್ಳಿ, ನಾನು ತೆಕ್ಕೋಬೇಡಿ ಅಂತ ಹೇಳ್ತಾ ಇಲ್ಲ, ಆಫೀಸ್ ಬಂದು ಇಸ್ಕೊಳ್ಳಿ.
ಅಲ್ಲ, ಸರ್ಕಾರಿ ದಾಖಲೆನಾ ಅಥವಾ? ಮೇಡಮ್, ಒಂದ್ ನಿಮಿಷ, ದೌರ್ಜನ್ಯ ಮಾಡಬೇಡಿ ಇಲ್ಲಿ ಬಡವ್ರ ಮೇಲೆ ದಯವಿಟ್ಟು. ನಿಮ್ಗೆ ಏನು ಮಾಡ್ತಿಲ್ಲ.
ನಾನು ಯಾರ ಮೇಲೂ ದೌರ್ಜನ್ಯ ಮಾಡ್ತಾನೆ ಇಲ್ಲ ಸರ್,
ಅಲ್ಲ, ನೀವು ಮಾತಾಡೋದು ನೋಡಿದ್ರೆ ನಾವು ಏನೋ ಇಲ್ಲಿ ಮೋಸ ಮಾಡ್ಬಿಡ್ತೀವಿ ಅನ್ನೋ ಥರ ಆಯ್ತು.
ನಾನು ಏನೂ ಮೋಸ ಮಾಡಿ
It's a government record, just taking photo copy, that's what.
ಈಗ ನೀವು ತಂದಿದ್ದೀರಾ, ನಾವೊಂದು ಈಗ ಜೆರಾಕ್ಸ್ ಮಿಷಿನ್ ಎಲ್ಲೂ ಹತ್ರದಲ್ಲಿಲ್ಲ, ಒಂದು ಫೋಟೋ
ಇಲ್ಲ.
ಸರ್, ಅದೇ ನಾನು ಕೊಡೋಂಗಿರಲ್ಲ, ಅದಕ್ಕೆ ಆಫೀಸಿಗೆ
ಮಾಡ್ಕೋತಾ ಇದ್ದೀವಿ. ಈ ಸಂಬಂಧಪಟ್ಟ ನಾವು ಕೇಸ್ ಮಾಡ್ಬೇಕಲ್ಲ ಮೇಡಮ್.
Madam madam madam
ಮೇಡಮ್ ಜನಗಳ ದುಡ್ಡಲ್ಲಿ ನೀವು ಮಾಡಿರೋಂಥ ಕೆಲ್ಸಗಳು ಏನು ಕೊಡಂಗಿರಲ್ಲ.
ಆಯ್ತು
ಆಫೀಸ್ ಬಂದು ಅದು ಪ್ರೊಸೀಜರ್
ಅಲ್ಲ
ಆಯ್ತು ಆಯ್ತು ಮೇಡಮ್, ಆಯ್ತು ಮೇಡಮ್, ಆಯ್ತು ಆಯ್ತು ಮೇಡಮ್, ಓಕೆ.
ಇರತ್ತೆ ಸರ್, ಪ್ರೊಸೀಜರ್ ಇರತ್ತೆ, ನಾನು ಅದನ್ನ ಹೇಳ್ತಾ ಇರೋದು,
ಈಗ ನಮಗೆ ತೋರ್ಸಕ್ ಬಂದಿದ್ದೀರಲ್ಲ ಸಾಕಷ್ಟೇ ತೆಗೀಣ.
ನೀವೇನು ಒರಿಜಿನಲ್ ಕಾಪಿ ತಂದು ಕೊಡ್ತಿಲ್ಲ, ನೀವು ಕೊಡ್ತಾ ಇರೋದು ಜೆರಾಕ್ಸು.
ಪ್ರೊಸೀಜರ್ ಇರತ್ತೆ,
ಒಂದ್ ನಿಮಿಷ ಮಗಳು ಮೇಡಮ್, ಇದು ಪರ್ಸನಲ್ ರೆಕಾರ್ಡ್.
ಇದನ್ನೇ RTNಲ್ಲೂ ಕೂಡ ಹಾಕ್ತೀವಿ, ಕೊಡೋರಂತೆ.
ಹಾ, ಪ್ರಾಣ ಹೋದ್ಮೇಲೆ ಇದು ಪ್ರೊಸೀಜರ್ ಇಲ್ವಾ?
ಇಟ್ಕೊಳ್ಳೋಣ ಗಟ್ಟಿಯಾಗಿ.
ಇದು ಇವಾಗಲೇ ಡಿಲೀಟ್ ಮಾಡಿಸ್ತೀನಿ ಇದನ್ನ. ಇದು ಪ್ರೊಸೀಜರ್ ಇಲ್ವಾ?
ಸಾಕು,
ಇದಕ್ ಮಾತ್ರ ಪ್ರೊಸೀಜರ್, ಇದು ಪ್ರೊಸೀಜರ್ ಇಲ್ಲ.
ಒಂದ್ಸರಿ ನೋಡಿ ಚೆಕ್ ಮಾಡ್ಕೊಳ್ಳಿ ಫೋಟೋಸ್ ಎಲ್ಲ.
ತಗೊಬಂದ್ ಬಿಡಿ ಸರ್. ಅಯ್ಯೋ ಸಂಸಾರ ಒಳ್ಳೆ ಬೇರೆ ಇದಲ್ಲ.
ಮೇಡಮ್ ಹೇಳಬೇಕು.
ಯಾರು AW ಏನ್ ಹೆಸರು? ಸರ್, ನಿಮಗೋಸ್ಕರ ಬೆಳಗ್ಗೆಯಿಂದ ಕಾಯ್ತಾ ಇದ್ವಿ, ಬರ್ತೀರಾ ಅಂತ ಪಕ್ಷದಿಂದ.
ಸರ್, ಇವಾಗ ಏನು ಉಪವಾಸ ಬಿದ್ದು ಸಾಯ್ಬೇಕಾ ಹೇಳಿ ಬೇಕಾದ್ರೆ ನಾವು ಎಂಥ ಹೋರಾಟಕ್ಕೆ ರೆಡಿ ಇದ್ದೀವಿ.
ಕೊಡ್ತೀನಿ ಮೇಡಮ್ ಪ್ಲೀಸ್.
ಇದನ್ನ ನಿಜವಾಗ್ಲೂ ಭಾರಿ ಬೇಜಾರಾಗ್ತಾ ಇದೆ. ಇಲ್ಲಿ ಬಂದು ಎಲ್ಲರೂ ಸಮರ್ಥನೆ ಮಾಡ್ಕೋತಿದ್ದಾರೆ ಸರ್. ನಮ್ಗೇನು ಇದು ಖುಷಿ ಆಗೋ ಒಂದು ವಾತಾವರಣ ಅಂತೂ ಅಲ್ಲ, ವಿಚಾರ ಅಲ್ಲ ಇದು. ಈ ಮಟ್ಟಕ್ಕೆ ಹೋಗ್ಬಾರ್ದು ಅಂತ ಅಲ್ಲ, ಇದು ಈ ಮಟ್ಟದ ಒಂದು ದಯನೀಯ ಸ್ಥಿತಿಗೆ ಹೋಗ್ಬಾರ್ದು ಸರ್. ಹಾಸನ ನಗರ ಇದು, ಇದು ಯಾವುದೋ ಒಂದು ಸಣ್ಣ ಸಣ್ಣ ಪುಟ್ಟ ಊರಲ್ಲ ಇದು. ನಾವು ಬಂದು ಧರಣಿ ಕೂತ್ಕೊಂಡು ಇಲ್ಲಿ ಹೋರಾಟ ಮಾಡ್ಬೇಕು ಅಂದ್ರೆ ಇದು ಏನ್ ಸರ್, ಎಲ್ಲಿಗೆ ಹೋಗಿದೆ ಸರ್ ವ್ಯವಸ್ಥೆ? ಹಾ ಹಾ ಅಲ್ಲ, ಇಲ್ಲಿ ತಮ್ಮ ಮೇಡಮ್ ಹೇಳ್ತಾ ಇದ್ದಾರೆ, ನನ್ನ ಗಮನಕ್ಕೆ ಬಂದಿದೆ, ಬಟ್ ಇದು ನನ್ನ ಅವ್ರು ಹೇಳ್ತಾ ಇದ್ದಾರೆ, ಅವ್ರು ಯಾರು ಅವ್ರ ಜೊತೆ ಇರೋ ಹುಡುಗನ ಮೇಲೆ ಅವ್ರು ರೇಗ್ತಿದ್ದಾರೆ. This is not the answer we are not expecting from your department sir. ಹಾ, ತಾವುಗಳು ಅಲ್ಲ ಸರ್, ಮಾಡೋದಕ್ಕೆ ನಮ್ಗಿಲ್ಲ, ಮಾಡ್ತಿದ್ದೀರಾ, it's your duty, ಕರೆಕ್ಟಾ?
ಅಷ್ಟೇ ನಮ್ದು ಇನ್ನೇನಿಲ್ಲ.
ಹಾ, it's your duty, ಅದ್ರ ಬಗ್ಗೆ ನಮ್ಗೆ ತಕರಾರಿಲ್ಲ. ಈಗ ನಮ್ಮ ಹೋರಾಟ ನಾವೇನ್ ಮಾಡ್ತಾ ಇದೀವಿ ಅರಿವಾಗೋದಂಗೆ ಜನರಿಗೆ ಈ ತರ 8 ತಿಂಗಳಿಂದ ಸಮಸ್ಯೆಗಳಾಗಿತ್ತು, ಈ ಎಷ್ಟೆಷ್ಟು ಜನಕ್ಕೆ ತೊಂದರೆ ಆಗಿದೆ ಗೊತ್ತಾಗೋದಕ್ಕೆ ದಯವಿಟ್ಟು ಸ್ಥಳಕ್ಕೆ 5 ನಿಮಿಷ ಬಂದವರು ದಯವಿಟ್ಟು ಸ್ಥಳಕ್ಕೆ. ಸರ್, ಈಗಿನ್ನೂ ಹಾಸನದಲ್ಲಿ ಇದ್ದಾರೆ ಮೀಟಿಂಗ್ ಅಲ್ಲಿ ಅಂತಂದ್ರು, ಈಗ ಆಲ್ರೆಡಿ ಇದೆ
ಯಾವಾಗಲೂ ಹೇಳೋದಾಗ್ಬಿಟ್ರೆ ಇದೆ.
ಸರ್. ಒಂದು ನೋಡಿ, ಇದು ಇಲೀಗಲ್ ಆಗಿ ಡಿಗ್ಗಿಂಗ್ ಮಾಡಿ ತೆಗ್ದಿದ್ದಾರೆ ನ್ಯಾಷನಲ್ ಹೈವೇ ಅಥಾರಿಟಿ. ಅಲ್ಲ ಸರ್, ನ್ಯಾಷನಲ್ ಹೈವೇ ಅಥಾರಿಟಿಗೆ ನಿಮ್ಮ ಒಳಚರಂಡಿ ಏನು ಸರಬರಾಜು ಇದ್ದೀರಾ? ಹಾ ಹಾ
ಬಿಚ್ಚಿಟ್ಕೊಂಡಿದೆ.
ಸರ್, ಹೇಳೋದಿಕ್ಕೆ ಚಿಕ್ಕ ವಿಚಾರ ಇದು, ದೇವರಾಣೆಗೂ ಇದರಿಂದ ಆಗಿರ್ತಕ್ಕಂಥ ಅನಾಹುತಗಳು ತುಂಬಾ ಅಪಾರ ಅಲ್ಲ. ಇದರಿಂದ ಆಗಿರೋ ಡ್ಯಾಮೇಜ್ ಇದೆಯಲ್ಲ, ಅದು ಭಯಂಕರ ಆಗಿದೆ ಡ್ಯಾಮೇಜ್ ಇದೆ. ಅರ್ಥ ಆಗ್ತಿಲ್ಲ ಸರ್ ನಿಮಗೆ?
ಮೇಡಮ್, ಮನೆಯವರು ಎಲ್ಲ ಹೇಳ್ತಿದ್ದಾರೆ, ಅವರೆಲ್ಲ ಬಂದರು, ಸ್ಥಳೀಯರು ಪಬ್ಲಿಕ್ಸ್ ಬಂದವರು.
ಎಲ್ಲಾ ಕಡೆ ಹಿಂಗೆ ಹೇಳಿದ್ರೆ ಮತ್ತೆ ಇದು ಹೆಂಗ್ sir, where is the solution sir? ಹಾ ಸರ್, ನಾನು ಪ್ರಖ್ಯಾತ್ ಗೌಡ ಅಂತ ಹೇಳಿ ನಾನು ಇಲ್ಲಿ ಸಾಮಾಜಿಕ ಹೋರಾಟಗಾರ ಇದ್ದೀನಿ, KRS party ಮೂಲಕ ಮಾತಾಡ್ತಿದ್ದೀನಿ ಸರ್. ಯಾವುದನ್ನು ನೋಡಿ ಒಂದು ವಿಚಾರ ಕೇಳಿ ಸರ್, ನಮ್ದು ಕೇಳಿ ಸರ್, ನೀವೇ ಮಾತಾಡಿದ್ರಿ ಸರ್. ಎಲ್ಲನೂ ಸಮರ್ಥನೆ ಮಾಡ್ಕೊಳ್ಳೋದ್ರಿಂದ ಪರಿಹಾರನ ಸರ್? ಹಾ, ಮತ್ತೆ ದಯವಿಟ್ಟು ಸರ್, ನೀವು ನೋಡಿ, ನೀವು ಎಲ್ಲಿ ಮೈಸೂರಲ್ಲಿ ಇದ್ದೀರಾ, ಎಲ್ಲಿದ್ದೀರಾ, ನೀವು ಯಾವಾಗ ಬರ್ತೀರಾ ಅವಾಗ ನಾವು ನಮ್ಗೆ ಬೈಟ್ಸ್ ಬೇಕು. ದಯವಿಟ್ಟು ಇದ್ರ ಬಗ್ಗೆ ಒಂದು ವಿಷಾದ ವ್ಯಕ್ತಪಡಿಸಿ ನಮಗೆ ಕೇಳ್ಕೊತಾ ಇದ್ದೀವಿ. ಕೆಲಸ ಮಾಡಿದ ತಕ್ಷಣ ಇದು ಅಂತಲ್ಲ, ಇದು 4 ಜನಕ್ಕೆ ಗೊತ್ತಾಗಬೇಕು ಅಂತಂದ್ರೆ ಇದಾಗಿರೋದು 8 ತಿಂಗಳು ಸಮಸ್ಯೆ ಸರ್ ಇದು. ಮಂಜುನಾಥ್ ಅವರು 8 ತಿಂಗಳು ಸಮಸ್ಯೆ ಸರ್ ಇದು. ಇದಕ್ಕೆ ಅಂತ ಒಂದು ನಾಲ್ಕೈದು ದರ್ಜೆ ಆಫೀಸರ್ಗಳು ಇರ್ತೀರಾ, ಕರೆಕ್ಟಾ? AEE ಇರ್ತಾರೆ, AE ಇರ್ತಾರೆ, ಎಲ್ಲರೂ ಇರ್ತೀರಲ್ವಾ? ಹಾ, ಇದೇ ರೋಡಲ್ಲಿ ಬೆಳಿಗ್ಗೆ ಓಡಾಡಿದ್ದಾರೆ ನಿಮ್ಮವರು, ಬಹುಶಃ ನಿಮ್ಮವರು ಇವರು ಮೇಡಮ್ ಅವರು ಹೋಗಿದ್ದಾರೆ, ನಂಗೆ ಗೊತ್ತಿಲ್ಲ.
ಅಕ್ಷಮ್ಯ ಅಪರಾಧ ಸರ್ ಇದು. ದೇವರಣೆಗೂ ನೀವೇ ಓಡಾಡಿದ ಮೇಲೆ ಇದು ನೋಡಿಲ್ಲ ಅಂತಂದ್ರೆ ಇದು ಒಂದು ಮಾನವೀಯತೆ ದೃಷ್ಟಿಯಿಂದ ಅಲ್ಲ. ನಾವು ಬೆಳಗ್ಗೆ ಆಲ್ರೆಡಿ FIR ಮಾಡ್ಸಕ್ ಹೊರಟಿದ್ವಿ, ಯಾಕೆಂದ್ರೆ ಇದು ಹೈವೇ ರೋಡಲ್ಲಿ ಡಿಗ್ಗಿಂಗ್ ಮಾಡಿರೋದು ಇಲೀಗಲ್, ಇದು ನಿಮಗೆ ಗೊತ್ತಿದೆ. ಹಾ ಹಾ ಸರ್, ಇದು ಇದು ಏನ್ ಗೊತ್ತಾ ಸರ್, ಇದು ರಸ್ತೆಗಳು ಪ್ರತಿನಿತ್ಯ ಬಳಸುವಂತ ಇದು ಜಾಗ ಇದು. ಏನ್ ಹೇಳಿ, ಪ್ರತಿನಿತ್ಯ ಬಳಸುವಂತ ರಸ್ತೆ ಇದು ಸರ್. ಇದು ಯಾವಾಗಲೂ ನಾನು ಮಾಡ್ತೆ ಆಗೋಯ್ತು ಅಂದ್ರೆ that is ಅದನ್ನ ಒಪ್ಪುವಂಥದ್ದಲ್ಲ ಸರ್. ಇದು ಶಾಶ್ವತವಾದಂತ ಕೆಲಸ ಮಾಡಿದ್ರೆ ನಮಗೆ ಅದ್ರ ಬಗ್ಗೆ ಒಂದು ತೃಪ್ತಿ ಇರ್ತದೆ. ಸುಮ್ಮನೆ 3 ದಿವಸಕ್ಕೆ ಅಂತ ಮಾಡೋದ್ರೆ ಸರ್, ದಯವಿಟ್ಟು ಇದ್ರ ಮೇಲೆ ನೋಡಿ. ತಾವು ಯಾವಾಗ ಬರ್ತೀರಾ ಅವಾಗ ಒಂದ್ಸಲ ನಾವೆಲ್ಲ ಭೇಟಿ ಮಾಡ್ತೀವಿ ತಮ್ಮನ್ನ.
ನಾವು ಮಾತಾಡಿದ್ವಿ ಏನು ಕೇಳಿ,
ಹಾ ಹಾ ಒಂದು ನೀವು ಭೇಟಿಗೆ ಅವಕಾಶ ಕೊಡಿ, ಅಲ್ಲ ಒಂದು ವಿಷಾದ ವ್ಯಕ್ತಪಡಿಸಿ ಒಂದು ಹೇಳಿಕೆ ಕೊಡಿ ದಯವಿಟ್ಟು. ಆಮೇಲೆ ನಮ್ಮ ಮೇಡಮ್ ಅವರು ಅವ್ರನ್ನೇ ಸಮರ್ಥನೆ ಮಾಡ್ಕೋತಾ ಇದ್ದಾರೆ ಬಂದಾಗ್ಲಿಂದ, ನಮ್ಗೇನು ಇದಕ್ಕೂ ಸಂಬಂಧ ಇಲ್ಲ ಅಂತ.
ನಾನ್ ಸಂಬಂಧ ಇಲ್ಲ ಅಂತ ಹೇಳೇ ಇಲ್ಲ ಸರ್.
ಹಾ, ಅವ್ರೇನೋ ಕೈಯಲ್ಲಿ ರೆಕಾರ್ಡ್ಸ್ ಇಟ್ಕೊಂಡಿದ್ದಾರೆ, ಆ ರೆಕಾರ್ಡ್ಸ್ ನ ಒಂದು ಫೋಟೋ ತಗೊಂಡ್ರೆ ಅದಕ್ಕೂ ಅಬ್ಜೆಕ್ಷನ್ ಮಾಡಿದ್ರು.
ನನ್ ಸಂಬಂಧ ಇಲ್ಲ, ಅವ್ರು ಬರ್ತಿರ್ಲಿಲ್ಲ, ನಾನ್ ರೆಸ್ಪಾಂಡ್ ನಿಮಗ್ ಮಾಡ್ತಾನೆ ಇರ್ಲಿಲ್ಲ.
ದಯವಿಟ್ಟು ಅಲ್ಲ ಸರ್, ಅದಕ್ಕೆ ನಾವು ಇಂಟರ್ನಲ್ಗೆಲ್ಲ ಹೋಗಿಲ್ಲ, ನಾವು ಈಗ ಕಂಪ್ಲೇಂಟ್ ಮಾಡೋಕ್ಕೆಲ್ಲ ಹೋಗಿಲ್ಲ. ಹಾ ಅಲ್ಲ, ಇದಕ್ಕೆ ನೋಡಿ ಕರೆಕ್ಟಾಗಿ ಕಾನೂನು ಕೇಳ್ತೀರಾ ಸರ್. ಈಗ ಅಲ್ಲಾಗಿರೋ ಪ್ರಾಣಾಪಾಯಗಳಿಗೆ ಆ ಕಾನೂನಾತ್ಮಕವಾಗಿ ಆನ್ಸರ್ ಇಲ್ಲ ಅಲ್ವಾ?
ಇದು ಮಾತ್ರ ಅಲ್ವಾ?
ಇದು ಸೇಫ್ಟಿ, ಇದು ನೀವು ಸೇಫ್ಟಿ ಝೋನಲ್ಲಿ ಇದ್ದೀರಾ, ಡಿಫೆನ್ಸಿವ್ ಚೆನ್ನಾಗಿ ಮಾಡ್ಕೊತಿದ್ದೀರಾ, ಮೇಡಮ್ ಮಾಡ್ಕೊತಿದ್ದಾರೆ. ಬಟ್ ಈ ಆಕ್ಸಿಡೆಂಟ್ ಆಗ್ತಾ ಇರೋ ವಿಚಾರಗಳಿಗೆ ಅದಕ್ಕೆ ಯಾವುದೇ ಒಂದು ಚೌಕಟ್ಟುಗಳಿಲ್ಲ. ಅದು ಯಾರ ಸಾಯಿಲಿ ಯಾರ ಬಿಡಿ ಅನ್ನೋ ಥರ ಆಗಿದೆ ಸರ್. ಅಪಾರವಾದ ನಂಬಿಕೆ ಇಟ್ಕೊಂಡು ನಿಮಗೆ ನಾವು ಇದು ಮಾಡ್ತಾ ಇದೀವಿ. ಇದನ್ನ ಕಡೆಯದಾಗಿ ಮತ್ತೆ ಈ ಥರ ಆಗೋದಕ್ಕೆ ಅವಕಾಶ ಕೊಡಬೇಡಿ. ನಾಳೆ ನಿಮ್ಗೆ ಭೇಟಿ ಮಾಡ್ತೀವಿ. ಮೇಡಮ್ ಅವರು ಒಂದು ನಮ್ಮ ಪಕ್ಷಕ್ಕೆ ಅದು ಅವರೊಂದು ಎರಡು ಮಾತು ಹೇಳಿ ಈ ಥರ ಆಗಿರೋದಕ್ಕೆ ಏನು. ಒಂದು ನಿಮಿಷ
ಮಾತಾಡಿ ಕ್ಲಿಯರ್ ಮಾಡಿ.
ಅವ್ರ ಮೇಡಮ್ ಅವ್ರು ಮಾತಾಡ್ಲಿ, ಅವ್ರು ಮಾತಾಡ್ಲಿ ಈಗ ಮೇಡಮ್ ಅವರು.
ಅವ್ರದ್ದು ಮಾತಾಡ್ತಾರೆ, ಅವ್ರು ಮಾತಾಡ್ಲಿ. ಆಯ್ತು, ಹಿಂಗಾಯ್ತು ಬಂದು ಕ್ರಮ ತಗೊಳ್ಳಿ ಅವ್ರು ಹೇಳಿ, ಅವ್ರು ನಾವು ಅವ್ರು
ಅಲ್ಲ, ಈ ಸಣ್ಣ ಕೆಲಸಕ್ಕೂ ನಾವು ಉಪವಾಸದಿಂದ ಕೂತ್ಕೊಂಡು ಶಾಮಿಯಾನ ಹಾಕೊಂಡು ಧರಣಿ ಕೂರ ಅಂತ ಕೆಲಸ ಬಂತಲ್ಲ.
ಅದೇ ಅಲ್ಲ, ಅದಕ್ಕೆ ಅವ್ರಿಗೆ ಹೇಳಿ ಮಂಜುನಾಥ್ ಅವ್ರಿಗೆ ನಾಳೆ ಆಫೀಸ್ಗೆ ಬರ್ತೀವಿ, ಒಂದು ಬೈಕ್ ಕೊಡಿ, ಈ ತರ ಆಗಿದ್ದಕ್ಕೆ ನಮ್ಮ ಮುಂದೆ ಉಂಟಾಗೋಗಿದೆ ಅಂತ. ಅವ್ರ ಏನ್ ಸರ್, ಈಗ ಮೈಸೂರಲ್ಲಿ ಇದ್ದಾರಂತೆ.
ಹೌದು
ಅವಾಗಲೇ ಯಾರೋ ಅಂದ್ರು ಮೈಸೂರು ಅಂತ ಹೇಳ್ಬಿಟ್ಟು
ಮೈಸೂರಲ್ಲಿ ಇದಾರಲ್ಲಿ
ಅಲ್ಲ ಇಲ್ಲಿ ಅಲ್ಲ ಅದಕ್ಕೆ ಹೇಳ್ತಿರೋದು. ಈಗ ನಾಳೆ ಆಫೀಸ್ಗೆ ನೇರವಾಗಿ ಹೋಗಿ ಅವ್ರ ಹತ್ರ ಒಂದು ಬೈಕ್ ತಗೊಳ್ಳೋಣ, ಆಗಿದ್ ನಿಜ ಅಂತ ಅದು ಗೊತ್ತಾಗ್ಬೇಕು. ಏನೇ they should agree. 6 ತಿಂಗಳಿಂದ ಹಿಂಗಾಗಿತ್ತು.
madam, ನೀವು ಈ ತರ ಇಲ್ಲಿ ಬಂದು ನಾವು ಇದು ಮಾಡಿದಕ್ಕೆ ಒಂದು ಎರಡು ಮಾತಾಡಿ.
ಅವರು ನೀವೇ ನಿಮ್ಮ ಇದನ್ನೇ ಹೇಳಿ.
ಫೈನಲ್ ಒಪಿನಿಯನ್ ಏನ್ ಇದ್ರ ಬಗ್ಗೆ?
ಮುಂದೆ ಮಾಡಿಸ್ಕೊಡ್ತೀವಿ,
ಏನಕ್ಕೋಸ್ಕರ ಹಿಂಗಾಯ್ತು ಮಾಡಿಸ್ಕೊಡ್ತೀರಾ?
ಸರಿ ಮಾಡಿಸ್ಕೊಡ್ತೀವಿ.
ಇದುವರೆಗೂ ಆಕ್ಸಿಡೆಂಟ್ಗಳಾಗಿರೋದ್ರ ಬಗ್ಗೆ ನಿಮ್ಮ ಮನಸ್ಸಿಗೆ ನೋವಿದೆಯೋ ಏನಿದೆ?
ಯಾರಿಗೆ ಪಬ್ಲಿಕ್ಗೂ ತೊಂದರೆ ಆಗಬಾರ್ದು ಅಂತಾನೆ ನಾವು ಮಾಡೋದು. ನಾವೇನ್ ಕೆಲಸ ಪಬ್ಲಿಕ್ ಒಂದು ಹೆಲ್ಪ್ ಮಾಡ್ತೀವಿ ಅಂತಾನೆ ಮಾಡೋದು. ಯಾರಿಗೂ ಅನಾನುಕೂಲ ಮಾಡ್ಕೊಡೋಣ ಅಂತ ಖಂಡಿತವಾಗ್ಲೂ ಮಾಡಲ್ಲ.
ಆದ್ರೆ ಈಗ ಅನಾನುಕೂಲ ಆಗಿದೆಯಲ್ಲ, ಅದ್ರ ಬಗ್ಗೆ ಹೇಳಿ. ಈಗ ಅನಾನುಕೂಲದ ಬಗ್ಗೆ ನಿಮ್ಮ ಅಭಿಪ್ರಾಯ ಸರಿ ಮಾಡ್ಕೊಡ್ತೀರಾ?
ಸರಿ ಮಾಡ್ಕೊಡೋಣ, ಈಗ ಸರಿ ಮಾಡ್ಕೊಡೋಣ.
ಮುಂದೆ ಯಾವುದೇ ಎಲ್ಲೇ ಕೆಲಸಗಳನ್ನು ಮಾಡಲಿ,
ಒಂದು ಈ ಜಾಗದಲ್ಲಿ ಮೇಡಮ್ ನಾನು ಹೇಳ್ತಿದ್ದೀನಿ, ಮತ್ತೆ ಸಣ್ಣ ಗುಂಡಿ ಏನಾರು ಬಂದ್ರೆ ನಾನು ಮತ್ತೆ ಇದೇ ಜಾಗದಲ್ಲಿ ಧರಣಿ ಕೊಡ್ತೀನಿ, ಉಪವಾಸದಿಂದ ಕೊಡ್ತೀನಿ. ನಾನು ಸಾಧಾರಣ ಕೈ ಬಿಟ್ಟು ಹೋಗೋ ಮನುಷ್ಯ ಅಲ್ಲ.
ಆಮೇಲೆ ಹೋರಾಟ ಈ ತರ ಇರಲ್ಲ, ಆಮೇಲೆ ಮುಂದೆ ಜಾಸ್ತಿ ತರನೇ ಹೋರಾಟ ಇರುತ್ತೆ ಇದು. ಈಗ ಒಂದ್ ಸ್ವಲ್ಪ ಜನ ಬಂದಿದೀವಿ, ಸಾವಿರಾರು ಜನ ಬಂದ್ಬಿಟ್ಟು ಹೋರಾಟ ಮಾಡ್ಬೇಕಾಗತ್ತೆ ಅದ್ರ ಬಗ್ಗೆ.
ಸಾವಿರಾರು ಜನದ ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ಒಬ್ಬ ಇದ್ರೇನೆ 1000 ಜನದ ಕೆಪಾಸಿಟಿ. KRS ಪಕ್ಷದ ಒಂದ್ ರೀತಿ ಬುಲೆಟ್ ಗನ್ಗಳಿದ್ದಂಗೆ ಹುಚ್ಚರ ತರ ಓಡಾಡ್ತೀವಿ ನಾವು ನ್ಯಾಯಕ್ಕೋಸ್ಕರ. ಸಾವು ಬಂದ್ರೆ ಸಾವನ್ನು ಸಹಿತ ಸ್ವೀಕರಿಸೋರು ನಾವು. ನಾವೇ ದುಡ್ಡಿಸ್ಕೊಂಡು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ರಾಜಕಾರಣ ಮಾಡೋರಲ್ಲ, ನ್ಯಾಯವನ್ನೇ ಅನುಸರಿಸಿ ನಿಜಾಯಿತಿ ಬದುಕನ್ನೇ ಬಾಳ್ತಾ ಇರೋದು.
ಸರ್, ನಮಗೂ ಬೇಜಾರೇ ಇದೆ, ನಾವು ಹೇಳಿದ್ವಿ ಸರಿ ಮಾಡ್ತೀವಿ ಅಂತ. ಸರಿ ಮಾಡಿಸ್ಕೊಡ್ತೀವಿ, ಸರಿ ಮಾಡಿಸ್ಕೊಡ್ತೀವಿ.
ಮೇಡಮ್, ಇಷ್ಟು ದಿವಸ ಆಕ್ಸಿಡೆಂಟ್ ಆಗಿದೆ, ದಿನನಿತ್ಯ 5-6 ಆಕ್ಸಿಡೆಂಟ್ ಆಗಿದೆ ಇಲ್ಲಿ, ಅದಕ್ಕೆ ಏನ್ ಹೇಳ್ತೀರಾ ನೀವು?
ನನಗೂ ಅನಾನುಕೂಲ ಆಗಿರೋದು ಬೇಜಾರೇ ಇದೆ, ಸರಿ ಮಾಡಿಸ್ತೀವಿ.
ಅಲ್ಲ ಮೇಡಮ್, ಈಗ ಆಗಿರೋದಕ್ಕೆ
ನಮ್ಮ ಲಾಯರ್ ಬಂದಿದ್ದಾರೆ ಬನ್ನಿ. ಈಗ ಅವರ ಎಂಪ್ಲಾಯ್ ಎಲ್ಲ ಬಂದಿದ್ದಾರೆ ಬನ್ನಿ. ಇಲ್ಲಿ
ಮೇಡಮ್, ಇದು ನೀವೇ ನಮ್ಮ ಬಗ್ಗೆ
ಇವರು ಕೂಡ ಇಲ್ಲಿ ಸ್ಥಳೀಯ ಇಲ್ಲಿ ಒಂದು ಶಿಕ್ಷಣ ಸಂಸ್ಥೆ ಇದೆ, ನಮ್ಮ ಶ್ರೀನಿವಾಸ್ ಅಂತ ಹೇಳ್ಬಿಟ್ಟು ಲಾಯರ್. ಇವ್ರು ಬೆಳಿಗ್ಗೆ ನಾವು ಕೂತಿರೋದು ನೋಡಿ ನಮಗೆ ಬೆಂಬಲ ಸೂಚಿಸೋದ್ರು. ಇಲ್ಲಿ ಎಷ್ಟು ಆಕ್ಸಿಡೆಂಟ್ ಆಗಿದೆ ಅಂತ ಇವ್ರಿಗೆ ಗೊತ್ತಿದೆ, ವಿಚಾರಿಸಿ ಕೇಳಿ. ಎಷ್ಟಾಗಿದೆ ಅಣ್ಣ ನಿಮಗೆ ಗೊತ್ತಿರಂಗೆ?
ಕಂಬನೇ ಮುರಿದೋಗಿದೆ ನೋಡಿ ಇಲ್ಲಿ.
ನೋಡಿ ಅಲ್ಲಿ ಕಂಬನೇ ಮುರಿದೋಗಿದೆ. ಎಲ್ಲರೂ ಎಲ್ಲಾ ತರ ಒಂದು ಮಾಹಿತಿಗಳನ್ನ ಅಧಿಕಾರಿಗಳಿಗೆ ಕೊಡ್ತಾನೆ ಇದ್ದೀರಾ, ಆದ್ರೂ ಒಂದು ಸಣ್ಣ ಆಕ್ಷನ್ ತೊಳಗ್ ರೆಡಿ ಇಲ್ಲ. ಈ ಕೆಲಸಕ್ಕೆ ನಾವು ಉಪವಾಸದಿಂದ ಕುತ್ಕೊಂಡು ಮಾಡಿಸ್ಕೊಳ್ಳೋ ಸನ್ನಿವೇಶ ಇದೆಯಾ?
ಇದು ಇಲ್ಲಿವರೆಗೂ ಬೇಕಾಗಿರ್ಲಿಲ್ಲ.
ಕರೆಕ್ಟ್, ಅವ್ರ ಪಾಯಿಂಟ್ ಇಲ್ಲಿವರೆಗೂ ಬೇಕಿರಲ್ಲ, ಅದು ಒಳ್ಳೆ ಪಾಯಿಂಟ್ ಹೇಳಿ.
ಈ ಮಟ್ಟಕ್ಕೆ ಬೇಕಾಗಿತ್ತಾ?
ಇದು ಸಾರ್ವಜನಿಕ ಜಾಗ, ಇದು NH4 ಅಂತಲೇ ಹೇಳೋಣ ಹೋಗ್ಲಿ. ಇಲ್ಲಿ
75.
NH 75 sir, ಇದು NH 75 ಫಸ್ಟ್ NH 4 ಇತ್ತು.
MLA ಹೋಗ್ತಾರೆ. ಅಲ್ಲ, ಇರ್ಲಿ. ನಾವು ಯಾಕೆಂದ್ರೆ ಇದು MLA ತಿರುಗ್ತಾರೆ, MP ತಿರುಗ್ತಾರೆ, ಮೊನ್ನೆ ಉಸ್ತುವಾರಿ ಸಚಿವರೆಲ್ಲ ಹೋಗಿದ್ದಾರೆ, ಎಲ್ಲ ನೋಡಿದ್ರು. ಇದ್ದ ನೋಡಿ ನೋಡ್ದಂಗೆ
ಸರ್, ಅವ್ರಿಗೆಲ್ಲ 50% 60% ಕಮಿಷನ್ ಬರುತ್ತೆ, ಅವ್ರಿಗೆ ಅವಶ್ಯಕತೆ ಇಲ್ಲ, ಬಂದಾಗಿದೆ. ಯಾವನಾದ್ರೂ ಸಾಯ್ಲಿ ಇಲ್ಲಿ, ಯಾರು ಸತ್ತೋಗ್ಲಿ, ಅವ್ರ ಹೆಂಡತಿ ಮಕ್ಳೇನಿಲ್ಲಿ ರೋಡಲ್ಲಿ ಬಂದು ಸಾಯಲ್ಲ.
ಈಗ ಮಾಡೋವರ್ಗುನು ಇಲ್ಲ. ಎಲ್ಲಾದ್ರೂ ಒಂದು ಆಗ್ಬೇಕು, ಒಂದು ಬ್ರಿಡ್ಜ್ ಏನಾರ ರಿಪೇರಿ ಮಾಡ್ಬೇಕು ಅಂದ್ರೆ ಅಲ್ಲೊಂದು ಎರಡು ಆಕ್ಸಿಡೆಂಟ್ ಆಗ್ಬೇಕು.
ಯಾರು ಬಲಿ ಕೊಡ್ಬೇಕು ಅವರಿಗೆ, ಅಧಿಕಾರಿಗಳಿಗೆ ಬಲಿ ಕೊಡ್ಬೇಕು.
ಹಾ.
ಯಾರಾದ್ರೂ ಒಂದು ಆಕ್ಸಿಡೆಂಟ್ ಆದ್ರೂ ಮಾತ್ರ ಕ್ರಮ ತಗೋತಾರೆ, ಅಲ್ಲಿವರೆಗೂ ಕ್ರಮ ತಗೊಳ್ಳಲ್ಲ.
ಬಲಿಗಳಾದ್ರೆ ಅಧಿಕಾರಿಗಳು ಬರೋದು, ಇಲ್ಲ ಬರಲ್ಲ. ರಕ್ತ ಎಲ್ಲ ಸುರಿದ್ರೆ ಮಾತ್ರ ಬರ್ತಾರೆ, ಇಲ್ಲ ಅಂದ್ರೆ ತಲೆ ಹಾಕಿ ನೋಡಲ್ಲ.
ಅಲ್ವಾ? ನಾನು ಹೋಗುವ ಕಾಲಿತಿ ಬರೋ ಹೊತ್ತಿಗೆ ಆಗಿದೆಯಲ್ಲ,
ನಮ್ KRS ಪಕ್ಷ ಇಟ್ಕೊಂಡಿವಿ ಅಂದ್ರೆ ಬಿಡಲ್ಲ ನಾವು.
ಯಾವತ್ತೂ ಆಗ್ಬೇಕಾಗಿತ್ತು.
ಅದಕ್ಕೇನೆ ಅದನ್ನ ತುಂಬಾ ಭಾರಿ ಗಟ್ಟಿಯಾಗಿ ಇಟ್ಕೊಂಡ್ ಕೂತ್ಕೋತೀವಿ.
ಅಲ್ಲ, ಇದನ್ನ ಏಳಿಸ್ಕೊಂಡು ಮಾಡೋ ಅಂತ ಕೆಲಸ ಅಲ್ಲ ಇದು. ಯಾವುದೋ ಒಂದು ಲೋಕಲ್ ಹಳ್ಳಿ ಪಳ್ಳಿದಾದ್ರೆ ಯಾರು ನೋಡಲ್ಲ ಅಂತಲ್ಲ. ಇದು ನಿತ್ಯ ಸಾವಿರಾರು ಜನ ಅಫೀಸಿಯಲ್ಲು, ಸಾವಿರಾರು ಜನ ರಾಜಕೀಯಕ್ಕೆ ಸಂಬಂಧಪಟ್ಟರೆಲ್ಲ ತಿರುಗ್ತಾರೆ ಇಲ್ಲಿ.
ಹೌದೌದು, ಎಲ್ಲ VIPಗಳು ಓಡಾಡೋ ಜಾಗಗಳಿದು. ಅವರಿಗೆ ಕಂಡ್ರು ಕಾಣದಂಗೆ ಓಡಾಡ್ತಾ ಇದ್ದಾರೆ ಅಂದ್ರೆ ಇನ್ ಯಾರಿಗೆ ನಾವು ಇಷ್ಟೆಲ್ಲ ಹೋರಾಟ ಮಾಡಿ ಮಾಡ್ಕೊಳ್ಳೋ ಅಂತ ಸನ್ನಿವೇಶ ಬಂದಿದೆ. ಫೋನ್ ಮಾಡಿ ಹೇಳಿದ್ರೆ ಅಣ್ಣ, ಅರ್ಜಿ ಕೊಟ್ಟರೆ ರಿಸೀವ್ ಕೊಟ್ಟೋ ಥರ ಬರ್ತದೆ, ಅದು ಕೆಲಸನೇ ಆಗಲ್ಲ. ಎಲ್ಲ ಅಧಿಕಾರಿಗಳ ಹತ್ರ ಹೋಗಿ ಹೋಗಿ ನಾನೆಂತೂ ಒಂದು ನಾನು ಇಷ್ಟಿದ್ದೇವೆ, ಅರ್ಜಿ ಕೊಟ್ಟು ಬಂದಿರೋ, ರಿಸೀವ್ ಇಸ್ಕೊಂಡ್ ಬಂದಿರೋದು, ಏನ್ ಕೆಲಸ ಆಗಿದೆ ಅಂತ ನೋಡಕ್ ಹೋದ್ರೆ ಅಷ್ಟರಲ್ಲೇ ಬಿದ್ದಿದ್ದಾವೆ ಅವೆಲ್ಲ. ಅದಕ್ಕೆ ಡಿಸೈಡ್ ಆಗ್ಬಿಟ್ಟು ಧರಣಿ ಕುತ್ಕೊಂಡ್ಬಿಟ್ಟಿದ್ದು ಅದೇ ಉದ್ದೇಶಕ್ಕೆ.
ಸ್ವಲ್ಪ ತೆಳು ಹಾಕ್ಬೇಕು ಅಂತ
ಅಲ್ಲ, ಈಗ ಹಾಕ್ತಾರೆ. ಈಗ ಹಾಕ್ಬಿಟ್ಟು ಇನ್ನ 2 ದಿನ ಬಿಟ್ಟು, 2ರಿಂದ 3 ದಿನ ಬಿಟ್ಟು ಇದ್ರ ಮೇಲೆ ಮತ್ತೆ ಟಾರ್ ಫಿನಿಶಿಂಗ್ ಮಾಡ್ತಾರೆ. ಮೇಡಮ್ ಹೇಳಿದ್ದಾರೆ, ಅದು ನನ್ನ ಜವಾಬ್ದಾರಿ ಇದೆ. ಅವ್ರು ಮೇಡಮ್ ನೀವು ಸಾರಥ್ಯದಲ್ಲೇ ಆಗ್ಬೇಕು ಮೇಡಮ್, ಟಾರ್ ಹಾಕುವಾಗಲೂ ಅಷ್ಟೇ 2 ಡೇಸ್ ಅಂತ ಹೇಳಿದ್ದಾರೆ. ನಾನು ಬರ್ತೀನಿ, ನೀವು ಬರೋಣ. ದಯವಿಟ್ಟು ಇಲ್ಲೆಲ್ಲ ಅಕ್ಕಪಕ್ಕ ಸ್ಥಳೀಯರನ್ನು ಕರ್ಸ್ಕೋತೀನಿ, ದಯವಿಟ್ಟು ಮಾಡಬೇಕು. ಗೌರ್ಮೆಂಟ್ ಎಂಪ್ಲಾಯ್ ಒಳ್ಳೆ ಪೋಸ್ಟಲ್ಲಿ ಇದ್ದಾರೆ.
ಮಾಡ್ಬೇಕು ಸಮಸ್ಯೆ ಏನಿದು?
ನೀವು ಓಡಾಡಿದ್ದೀರಾ ಮೇಡಮ್ ರಸ್ತೆಯಲ್ಲಿ?
ಓಡಾಡಿ ನೋಡಿ,
ನೀವು ಓಡಾಡಿವೆ ಇಷ್ಟು ಒಂದು ವರ್ಷ ಬೇಕಾಯ್ತಾ ಮೇಡಮ್?
ಹಿಂದೆ ಗಾದೆ ಕಟ್ಟಿದ್ದಾರೆ, ಮಗು ಹತ್ರ ಹಾಲು ಕುಡಿಸ್ತಾರೆ ಅಂತ. ಕರೆಕ್ಟ್.
ನೀವು ಓಡಾಡಿ ಒಂದು ವರ್ಷ.
ಗಾದೆ ಗಾದೆ ಹೇಳ್ತಿದ್ದಾರೆ.
ಯಾಕೆಂದ್ರೆ ಹಿಂದೆ ಎಲ್ಲ ತಿಳಿದು ಮಾಡಿದ್ದಾರೆ. ಯಾವುದೇ ಒಂದು ಗಾದೆ ಮಾಡಬೇಕು ಅಂದ್ರೆ ಅದನ್ನೆಲ್ಲ 100 ಸಲ ಯೋಚನೆ ಮಾಡಿ ಆಗು ಹೋಗು ಮಾಡಿ ಮಾಡಿರ್ತಾರೆ. ಹಂಗೆ ಆಯ್ತು.
ಮಗು ಹತ್ರ ಮಾತ್ರ ಕರೆದು ಹಾಲು ಕುಡ್ಸೋದು, ಇಲ್ಲ ಅಂದ್ರೆ ಹಾಲು ಕುಡ್ಸೋಕೆ ರೆಡಿ ಇಲ್ಲ. ಗಾದೆ ಮಾತು.
ಅದೇ ಒಟ್ಟು ತುಂಬಿದೆ ಅಂತ ತಿಳ್ಕೊಂಡಿರ್ತಾರೆ.
ಚೆನ್ನಾಗಿ ಆಟ ಆಡ್ತಾ ಇದೀವಿ.
ಮೇಡಮ್, ನಿಮ್ಮಿಂದ ಇನ್ನೊಂದು ಕ್ಲಿಯರಿಟಿ ಆಗ್ಬೇಕು. ಟಾರ್ ಯಾವತ್ತು ಹಾಕ್ತೀರಾ, ಯಾವ ಡೇಟಿಗೆ ಹಾಕ್ತೀರಾ, ದಯವಿಟ್ಟು ನನಗೆ ಹೇಳಿ. ಹೇಳ್ರಪ್ಪ, ಈಗ ನಾವು ಆ ಡೇಟಿಗೆ ನಾವು ಬರಬೇಕು ಸಮಯ ಮಾಡ್ಕೊಂಡು. ಟಾರ್ ಯಾವತ್ತು ಹಾಕ್ತೀರಾ, ಯಾವ ಡೇಟಿಗೆ ಹಾಕ್ತೀರಾ, ಟೈಮಿಂಗ್ಸು ಡೇಟ್ ಎರಡು ಹೇಳ್ಬಿಡಿ ನಮಗೆ. ಮತ್ತೆ ನಮ್ಮ ಸಾಯಿಸ್ಬೇಡಿ, ಕಾಯಿಸೋದು ಸುತ್ತಮುತ್ತ ಸ್ಥಳೀಯರೆಲ್ಲ ನಾವು ಕರ್ಕೊಂಡ್ಬರ್ತೀವಿ, ಇಲ್ಲಿ ನಿಲ್ಲಿಸ್ಕೋತೀವಿ ಎಲ್ಲರೂ. ನಮಗೊಂದು ಸಮಯ ಕೊಡಿ, ಡೇಟ್ ಹೇಳಿದ್ದೇವೆ.
ಟಾರ್ ಹಾಕ್ತಾರೆ ಮತ್ತೆ ಮಾಮೂಲಿ ಗುಂಡಿ ಬೀಳುತ್ತೆ.
ಅಲ್ಲ, 2 ದಿವಸ ಅವರು ಗಟ್ಟಿ ಆಗ್ಬೇಕಂತ, ಗಟ್ಟಿ ಆದ್ಮೇಲೆ ಟಾರ್ ಹಾಕ್ತೀನಿ ಅಂತ ಟಾರ್ ಹಿಡಿಯಲ್ಲ ಅಂತ.
ಅಲ್ಲ ಅಲ್ಲ, ಅವ್ರ ನಿಯಮದ ಪ್ರಕಾರ, ನಿಯಮದ ಪ್ರಕಾರ
ನಿಯಮದ ಪ್ರಕಾರ ಮಾಡ್ಲಿ.
ಅದು ರೋಲ್ ಆಗ್ಲಿ, ಸ್ವಲ್ಪ ಕನ್ಸಾಲ್ಟೇಟ್ ಆಗ್ಲಿ.
ಅರ್ಜೆಂಟ್ ಏನ್ ಬೇಡ,
ಕನ್ಸಾಲ್ಟೇಟ್ ಆದ್ಮೇಲೆ
ಅವರು 2 ಇಂದ 3 ಡೇಸ್ ಅಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅದು ಯಾಕೆಂದ್ರೆ
ಸಿಂಕ್ ಆದ್ರೆ ಮತ್ತೆ
ಚಾನ್ಸಸ್ ಇರುತ್ತೆ, ಸಿಂಕ್ ಆಗೋ ಚಾನ್ಸಸ್ ಇರುತ್ತೆ. ಬೇಡ, ಒಂದೆರಡು ಒಂದ್ ವಾರನೇ ಟೈಮ್ ಕೊಟ್ರೆ ಒಳ್ಳೇದು.
ಒಂದು ಡೇಟ್ ಹೇಳಿ ನಮಗೆ. ಲೈವ್ ಅಲ್ಲಿ ಇದೀವಿ, ನಮಗೊಂದು ಡೇಟ್ ಬೇಕು ಪ್ಲೀಸ್.
ಹೆವಿ ವೆಹಿಕಲ್
ಎಲ್ಲರೂ ಸಾರ್ವಜನಿಕರು ನೋಡ್ತಾ ಇದ್ದಾರೆ, ನಮಗೊಂದು ಡೇಟ್
ಆಗ್ಲಿ, ಒಂದ್ ವಾರ ಆಗ್ಲಿ, ಏನ್ ತೊಂದ್ರೆ ಇಲ್ಲ.
ಅಣ್ಣ, ಯಾವ ಡೇಟ್ ಅಣ್ಣ?
ಅಲ್ಲ, ಕೇಳಿ.
ಇರಿ ಅಣ್ಣ, ಅಲ್ಲಿ ಒಂದು ಡೇಟ್ ಕೊಡ್ತಾರೆ, ನೀವು ಒಂದು ಇದು ಬಿಡಿ ಆ ಟೈಮಲ್ಲಿ. ಯಾವ ಡೇಟ್ ಅಣ್ಣ?
ಇವತ್ತದು 7 ದಿನಕ್ಕೆ ಅಂದ್ರೆ ನೆಕ್ಸ್ಟ್ 7 ಅವತ್ತಿಗೆ.
ಆಗ್ಲಿ, ಆಗ್ಲಿ, ಒಂದ್ ವಾರ
ಯಾಕಂದ್ರೆ ಅದು
ಅಲ್ಲ, ಯಾವ ಡೇಟ್ ಹೇಳಿ ನೀವು, ಲೆಕ್ಕ ಮಾಡಿ ಡೇಟ್ ಹೇಳಿ.
ಮಂಗಳವಾರಕ್ಕೆ ಸರ್, ಮಂಗಳವಾರಕ್ಕೆ ಇದೆ. ಇವತ್ತು ಮಂಗಳವಾರ ಇದೆ.
ಇವತ್ತು 8 ದಿನಕ್ಕ?
ಇವತ್ತು 8 ದಿನಕ್ಕೆ.
ಆಗ್ಲಿ ಸರ್, ಅಷ್ಟೇ ಆಗ್ಲಿ, ಅಂತ ಕೇಳ್ತಾರೆ.
20ಕ್ಕೆ
ಇವತ್ತು 8 ದಿನ ಬೆಳಿಗ್ಗೆ 10 ಗಂಟೆ ನಾವಿಲ್ಲಿ ಬರೋಣ. ಸೇಮ್ ಅಲ್ವಾ? ಓಕೆ.
ಅವ್ರ ನಂಬರ್ ತಗೊಳ್ಳಿ, ಇವ್ರ ನಂಬರ್
10 ಗಂಟೆಗೆ ಹೇಳಿದ್ದಾರೆ.
ಫೋನ್ ಮಾಡಿ.
ನೀವು ಅಕ್ಕ ಪಕ್ಕದ ಮನೆ ಅಣ್ಣ, ನೀವು ಇವತ್ತು 8 ದಿವಸಕ್ಕೆ 10 ದಿನಕ್ಕೆ ಅಂತ ಹೇಳಿದ್ದಾರೆ. 10 ದಿನಕ್ಕೆ ಇವ್ರು ಟಾರ್ ಹಾಕಿ ಇದನ್ನ ಮೊದಲು ಹೆಂಗಿತ್ತು ಹಂಗೆ ರಸ್ತೆ ಮಾಡ್ಕೊಡ್ಬೇಕು ಇವರು. ಮತ್ತೆ ಅದು ಕಿತ್ ಕಿತ್ ಹೋಯ್ತು ಅಂದ್ರೆ ಮತ್ತೆ ನಾವು ಕೊಡ್ತೀವಿ ಇಲ್ಲಿ ಅಲ್ವಾ ಅಣ್ಣ? ಇವತ್ತು 8 ದಿವಸಕ್ಕೆ ಟಾರ್ ಹಾಕ್ತೇನೆ. ಓಕೆ, ಕ್ಲೋಸ್ ಮಾಡಿ. ಒಳ್ಳೆ.